Hello everyone, welcome back to Monisha's kitchen. ಇವತ್ತಿನ ರೆಸಿಪಿ ಹಲಸಿನ ಹಣ್ಣಿನಿಂದ ಮಾಡಿರುವಂತಹ ಕಡುಬು. ಇದು ಮಲೆನಾಡು ಸ್ಪೆಷಲ್ ಅಂತಲೇ ಹೇಳ್ಬೋದು. ಈಗ ಹಲಸಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ನಾನು ಕಡುಬನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಹಲ್ವಾ ಸಹ ಮಾಡ್ತಾರೆ, ನಾನು ಕಡುಬು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೆಸಿಪಿ ಮಾಡ್ತಾಯಿದ್ರೆ ಮನೆಯೆಲ್ಲ ತುಂಬ ಹಲಸಿನ ಹಣ್ಣಿಂದ ಫ್ಲೇವರ್ ಬೇಯಿಸ್ತಾ ಇದ್ದರೆ ತುಂಬ ಇಷ್ಟ ಆಗುತ್ತೆ. ರೆಸಿಪಿ ಮನೇಲಿ ಟ್ರೈ ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ ನೋಡಿ. ನಾನಿಲ್ಲಿ ಒಂದು ಬಟ್ಲು ಅಷ್ಟು ಹಲಸಿನ ಹಣ್ಣು ತೊಗೊಂಡಿದ್ದೀನಿ. ಮತ್ತು ಒಂದು ಕಪ್ಪಷ್ಟು ಬೆಲ್ಲ, ಅದು ಕರಗಿಸ್ಕೊಳ್ಳೋದಕ್ಕೋಸ್ಕರ ಸ್ವಲ್ಪ ನೀರು ಹಾಕಿ ಕರಗಿಸ್ಕೊತಾ ಇದ್ದೀನಿ ನೋಡಿ. ನೆಕ್ಸ್ಟ್ ಈ ಥರ ಹಲಸಿನ ಹಣ್ಣು ಬಿಡಿಸಿಟ್ಕೊಂಡಿದ್ದೀನಿ. ಒಂದು ಕಪ್ಪಷ್ಟು ಹಸಿ ಕೊಬ್ಬರಿ ತುರಿ ಮತ್ತು ಸ್ವಲ್ಪ ಏಲಕ್ಕಿ ಪೌಡರ್ ಮತ್ತು ಅಕ್ಕಿನ ನಾನು ಮೂರು ಗಂಟೆ ಮುಂಚೆ ನೆನೆಸಿಟ್ಟಿದ್ದೆ ನೋಡಿ. ಇದು ದಪ್ಪ ಅಕ್ಕಿ ಬರುತ್ತಲ್ಲ, ಅದು ಒಂದು ಕಪ್ಪಷ್ಟು ಹಾಕಿದ್ದೀನಿ. ಅದನ್ನು ಮೂರು ಗಂಟೆ ನೆನೆಸ್ಬೇಕು ಫಸ್ಟಿಗೆ. ಒಂದು ಮಿಕ್ಸಿ ಜಾರಲ್ಲಿ ಅಕ್ಕಿನ ಫಸ್ಟು ಗ್ರೈಂಡ್ ಮಾಡ್ಕೊಳ್ಬೇಕು. ಅದಕ್ಕೇ ಹಸಿ ಕೊಬ್ಬರಿನೂ ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಎರಡು ಒಟ್ಟಿಗೆ ಗ್ರೈಂಡ್ ಮಾಡಿಕೊಂಡ್ರೆ ಸರಿಯಾಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಬೇಕು ನೋಡಿ. ಈ ಥರ ತರಿ ತರಿ ಇರಬೇಕು ಅಕ್ಕಿ, ಇಲ್ಲಾಂದರೆ ಚೆನ್ನಾಗಿ ಅಕ್ಕಿ ತರಿ ತರಿ ಇದ್ದರೆ ಕಡುಬು ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಗ್ರೈಂಡ್ ಮಾಡ್ಕೊಂಡಿರೋದನ್ನು ಒಂದು ಬೌಲಿಗೆ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಅದೇ ಮಿಕ್ಸಿ ಜಾರಿಗೆ ಹಲಸಿನ ಹಣ್ಣನ್ನು ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೊತಿದ್ದೀನಿ ನೋಡಿ. ಈ ಥರ ಗ್ರೈಂಡ್ ಮಾಡ್ಕೊಂಡಿನಿ ತರಿ ತರಿನೇ. ನೆಕ್ಸ್ಟ್ ಅದನ್ನು ಸಹ ಅಕ್ಕಿ ಏನು ಮಿಕ್ಸಿ ಮಾಡಿ ಹಾಕಿರ್ತೀವಲ್ಲ ಅದೇ ಬೌಲಿಗೇನೆ ಹಾಕಿ ಮಿಕ್ಸ್ ಮಾಡಬೇಕು ನೋಡಿ. ನೆಕ್ಸ್ಟ್ ಬೆಲ್ಲ ಕರಗಿಸ್ಕೊಂಡಿದ್ನಲ್ಲ ಅದನ್ನು ಸೋಸ್ಕೊಳ್ತಾ ಇದ್ದೀನಿ. ನೀವು ಸ್ವೀಟ್ ಕಮ್ಮಿನೇ ಹಾಕಬೇಕು, ಹಲಸಿನ ಹಣ್ಣು ತುಂಬ ಸಿಹಿ ಇರೋದ್ರಿಂದ ಬೆಲ್ಲ ಒಂದು ಸ್ವಲ್ಪ ಹಾಕಿದರೆ ಸಾಕು. ನೀವು ಟೇಸ್ಟ್ ನೋಡ್ಕೊಂಡು ಮಾಡಿಕೊಂಡ್ರೆ ಚೆನ್ನಾಗಾಗತ್ತೆ ನೋಡಿ. ಇದನ್ನು ಮಿಕ್ಸ್ ಮಾಡಿಬಿಟ್ಟು ಮಿಕ್ಸ್ ಮಾಡಾಯಿತು. ಮತ್ತು ನಾನು ಒಂದು ಕಪ್ಪಷ್ಟು ಇಲ್ಲಿ ಉಪ್ಪಿಟ್ಟಿನ ರವೆ, ಅಂದರೆ ದಪ್ಪ ರವೆ, ಗೋಧಿ ರವೆ ಬರುತ್ತಲ್ಲ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಉಪ್ಪಿಟ್ಟಿನ ರವೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಕಡುಬು, ಅದಕ್ಕೋಸ್ಕರ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಇದು ಏಲಕ್ಕಿ ಪೌಡರ್. ಇದು ಗಟ್ಟಿ ಇರಬಾರ್ದು, ಮೀಡಿಯಮ್ ಆಗಿ ಸ್ವಲ್ಪ ತೆಳ್ಳಗೆ ಇರಬೇಕು. ಯಾಕೆಂದರೆ ಉಪ್ಪಿಟ್ಟಿನ ರವೆ ಮತ್ತು ಅಕ್ಕಿ ಬೇಯಬೇಕಲ್ಲ, ಅದಕ್ಕೋಸ್ಕರ ತೆಳ್ಳಗೆ ಇರಬೇಕು, ಗಟ್ಟಿ ಇರಬಾರ್ದು ನೋಡಿ. ಈ ಥರ ಇರಬೇಕು, ಈ ಹದಕ್ಕಿರಬೇಕು ಕರೆಕ್ಟಾಗಿ ನೋಡಿ. ಇಲ್ಲಿ ಟೀ ಕ್ಲೀಸ್ ಅಂತಾರಲ್ಲ, ಅದರಲ್ಲೂ ಸಹ ಒಂದು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ನಾನು ಎರಡು ಸೌಟಷ್ಟು ಹಾಕ್ಕೊಂಡು, ಮೂರು ಸೌಟ್ ಅಂದರೆ ಸ್ವಲ್ಪ ದೊಡ್ಡ ಎಲೆ, ಅದಕ್ಕೋಸ್ಕರ ಮೂರು ಸೌಟಷ್ಟು ಹಾಕ್ಕೊಂಡಿದ್ದೀನಿ ನೋಡಿ. ಈ ಥರ ಫೋಲ್ಡ್ ಮಾಡಿಬಿಟ್ಟು ಒಂದು ಟೆನ್ ಮಿನಿಟ್ಸ್ ಇದನ್ನು ಹಬೆಯಲ್ಲಿ ಬೇಯಿಸಬೇಕು. ಈ ಮಳೆಗಾಲದಲ್ಲಂತೂ ರೆಸಿಪಿ ತುಂಬ ಫೇಮಸ್ಸು, ಮಲೆನಾಡಲ್ಲೂ ಅಷ್ಟೇ ಈ ರೆಸಿಪಿ ತುಂಬ ಫೇಮಸ್ಸು. ಮನೇಲಿ ಟ್ರೈ ಮಾಡಿ ಎಲ್ಲರೂ. ಹಲಸಿನ ಹಣ್ಣು ಇವಾಗಂತೂ ಎಲ್ಲ ಕಡೆ ಸಿಗುತ್ತೆ. ಈ ರೆಸಿಪಿ ತುಂಬ ಚೆನ್ನಾಗಾಗಿದೆ, ಟ್ರೈ ಮಾಡಿ ಪ್ಲೀಸ್. ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಪಕ್ಕದಲ್ಲಿ ಬರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ ನೋಡಿ. ಅರ್ಶಿನದಲ್ಲೇ ಫ್ಲೇವರಿಗೋಸ್ಕರ ಇಡ್ತಾಯಿದ್ದೀನಿ.
ಇದು ಬಾಳೆದೆಲೆಯಿಂದ ಮಾಡಿ ಮಾಡ್ತಾ ಇರೋದು. ಟೀ ಕ್ಲೀಸ್ ಒಂದೇ ಒಂದು ಇತ್ತು, ಅದಕ್ಕೋಸ್ಕರ ಅದರಲ್ಲಿ ಮಾಡಿದ್ದೀನಿ. ಉಳಿದಿದ್ದೆಲ್ಲ ಬಾಳೆದೆಲೆಯಿಂದನೇ ಮಾಡಿರೋದು. ನೋಡಿ, ಟೆನ್ ಮಿನಿಟ್ಸ್ ಇದನ್ನು ಬೇಯಿಸಬೇಕು. ನೋಡಿ, ಬೆಂದಮೇಲೆ ಈ ಥರ ರೆಡಿಯಾಗಿದೆ. ಹಲಸಿನ ಹಣ್ಣಿನ ಕಡುಬು. ಮಲೆನಾಡು ಕಡೆಯಲ್ಲಿ ಹಲಸಿನ ಹಣ್ಣಿನ ಗಟ್ಟಿ ಅಂತ ಕರೀತಾರೆ. ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thank you.